ಟ್ರಂಪ್ ಕೊಟ್ಟರು ಇನ್ನೊಂದು ಏಟು. ಅಫ್ಘಾನ್ ಪಾಕ್ ಬಾಯಿಗೆ ಪರ್ಮನೆಂಟ್ ಮಣ್ಣು. ಡೀಪ್ ಸ್ಟೇಟ್‌ಗೆ ಬೀಗ, ಸಹಾಯ ಬಂದ್. ಟ್ರಂಪ್ ನಡೆಯಿಂದ ಭಾರತಕ್ಕೂ ಆಗುತ್ತಾ ಡ್ಯಾಮೇಜ್? ನಮಸ್ಕಾರ ಸ್ನೇಹಿತರೆ, ಸೈಕ್ಲೋನ್ ಬಂದು ಜಡಿ ಮಳೆ ಹಿಡಿಯೋ ಹಾಗೆ ಒಂದರ ಹಿಂದೊಂದು ಶಾಕಿಂಗ್ ನಿರ್ಧಾರ ತಗೊಳ್ತಾ ಇಡೀ ಜಗತ್ತನ್ನು ತನ್ನತ್ತ ಸೆಳೀತಾ ಇರೋ ಟ್ರಂಪ್ ಈಗ ಅಮೆರಿಕದ ಬುಡಕ್ಕೆ ಕೈ ಹಾಕಿದ್ದಾರೆ. ಎರಡನೇ ಅವಧಿಯಲ್ಲಿ ಅಂದರೆ 4 ವರ್ಷದಲ್ಲಿ ಅಮೆರಿಕವನ್ನು ಗ್ರೇಟ್ ಮಾಡಿಬಿಡ್ತೀನಿ ಅಂತ ಹೇಳಿ ಅಮೆರಿಕದ ಖಜಾನೆ ಕಡೆಗೆ ದೃಷ್ಟಿ ಹಾಯಿಸಿದ್ದಾರೆ. ಸಿಕ್ಕಾಪಟ್ಟೆ ಹೋಲ್ಸ್ ಇದೆ ನಮ್ಮ ಖಜಾನೆಯಲ್ಲಿ, ಅದರಿಂದ ಹರಿದು ದುಡ್ಡು ವಿದೇಶಗಳಿಗೆ ಹೋಗ್ತಾ ಇದೆ, ಎಲ್ಲ ಬಂದ್ ಮಾಡ್ತೀನಿ ಅಂತ ಹೊರಟಿದ್ದಾರೆ. ಶೀಘ್ರದಲ್ಲಿ America ಜಗತ್ತಿಗೆ ಕೊಡ್ತಾ ಇದ್ದ ಸಹಾಯ ಬಂದ್ ಮಾಡ್ತೀವಿ, USAID ಅಥವಾ USAID ಬಾಗಿಲು ಮುಚ್ಚೋ ಸಂದರ್ಭ ಬಂದಿದೆ ಅಂತ ಟ್ರಂಪ್ ಆಡಳಿತ ಹೇಳ್ತಾ ಇದೆ. ಸ್ನೇಹಿತರೆ, ಈ USAID ಅನ್ನೋ ಪದ ಇದೆಯಲ್ವಾ, ಸಾಮಾನ್ಯ ಪದ ಅಲ್ಲ ಇದು. ಜಗತ್ತನ್ನು ಇವತ್ತು America ಆಳೋಕೆ ಇರೋ ದೊಡ್ಡ ನಿಗೂಢ ಟೂಲ್ ಇದು. ಸರ್ಕಾರಗಳನ್ನು ಉರುಳಿಸಿ ಜಗತ್ತಿನಾದ್ಯಂತ ತನಗೆ ಬೇಕಾದ ಸರ್ಕಾರಗಳನ್ನು ಕಟ್ಟೋಕೆ, ಅಮೆರಿಕದ Soft Power ಹೆಚ್ಚು ಮಾಡೋಕೆ, ದೊಡ್ಡ ನೆಟ್ವರ್ಕನ್ನು ಕ್ರಿಯೇಟ್ ಮಾಡೋಕೆ ಎಲ್ಲದಕ್ಕೂ ದೊಡ್ಡ ಟೂಲ್ ಇದು. ಈಗ ಇದನ್ನೇ ಮುರಿದು ಬಿಸಾಕೋಕೆ ಟ್ರಂಪ್ ಮುಂದಾಗಿದ್ದಾರೆ. ಇಂಥ ಸುದ್ದಿ ಬರ್ತಿದ್ದ ಹಾಗೆ ಪಾಕ್ ಹೆದರು ಹೋಗಿದೆ. Afghanistan ದ ಆಸ್ಪತ್ರೆಗಳು ಹಲವಾರು ಈ USAID ಮೇಲೆ ಡಿಪೆಂಡ್ ಆಗಿದ್ವು. ಅವರೆಲ್ಲ ನಮ್ಮ ಕತೆ ಏನು ಅಂತ ಹೇಳಿ ಭಯ ಬೀಳಿಸಿದ್ದಾರೆ. ಭಾರತದ ಕೆಲ ಸಂಸ್ಥೆಗಳು ಕೂಡ ಹೌದಾ ಅಂತ ಆತಂಕ ವ್ಯಕ್ತಪಡಿಸ್ತಾ ಇವೆ. ನೀವು ಕೂಡ ನೋಡಿರ್ಬೋದು, ಭಾರತದಲ್ಲಿ ಹಲವಾರು ಈ ಚಾರಿಟಿ ಹಾಸ್ಪಿಟಲ್ಗಳಲ್ಲೆಲ್ಲ ಅಥವಾ ಮಿಷನರಿ ಹಾಸ್ಪಿಟಲ್ಗಳಲ್ಲೆಲ್ಲ ಒಂದು USAID ಅಂತ ಒಂದು ಫಲಕ ಹಾಕಿರೋದನ್ನೇ ನೋಡಿರ್ಬೋದು. ಬೆಂಗಳೂರಲ್ಲೂ ಅಂಥ ಹಾಸ್ಪಿಟಲ್ಸ್ ಇದೆ. ಹಾಸ್ಪಿಟಲ್ ಹೆಸರನ್ನು ಹೇಳೋದು ಬೇಡ, ನಾವು ನೋಡಿದ್ದೀವಿ. ಹಾಗಿದ್ರೆ ಯಾವುದಿದು ಟ್ರಂಪ್ ಕೊಡ್ತಿರೋ ಹೊಸ ಹೊಡೆತ? ಏನಿದು USAID ಅಂದರೆ? ಮಸ್ಕ್ ಇದನ್ನು ಕ್ರೈಮ್ ಆರ್ಗನೈಸೇಷನ್, ಕ್ರಿಮಿನಲ್ ಗುಂಪು ಅಂತ ಕರೆದಿರೋದು ಯಾಕೆ ಅವ್ರದ್ದೇ USAID? ಬನ್ನಿ, ಟ್ರಂಪ್ ತಗೋತಿರೋ ಇನ್ನೊಂದು ನಿರ್ಧಾರದ ಬಗ್ಗೆ, ಅದ್ಯಾಕೆ ಜಗತ್ತನ್ನು ಚಿಂತೆಗೆ ತಳ್ಳಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ಬಿಡೋಣ. ನೀವೀಗೊಂದು ಪೋಸ್ಟ್ ನೋಡ್ತಾ ಇದ್ದೀರಾ, ಇದು ಮಸ್ಕ್ ಮಹಾಶಯ ಅಂದರೆ ಟ್ರಂಪ್ ಆಡಳಿತದಲ್ಲಿ ಡೋಜ್ ಅಥವಾ ಡಿಪಾರ್ಟ್ಮೆಂಟ್ ಆಫ್ ಗವರ್ಮೆಂಟ್ ಎಫಿಷಿಯನ್ಸಿ ಅನ್ನೋ ಡಿಪಾರ್ಟ್ಮೆಂಟ್ನ ನೋಡ್ಕೋತಿರೋ ಅದೇ ಮಸ್ಕ್ ಮಹಾಶಯ ಹಾಕಿರೋ ಟ್ವೀಟ್. ಈ ಡೋಜ್ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ವಿ. ಅಮೆರಿಕದ ಆಡಳಿತಕ್ಕೆ ಏನೆಲ್ಲ ಚೇಂಜಸ್ ತರಬೇಕು, ಸರ್ಕಾರ ಮಿನಿಮಮ್ ಮಾಡಿಬಿಟ್ಟು ಸಿಬ್ಬಂದಿ ಕಮ್ಮಿ ಮಾಡಿ ಸರ್ಕಾರದ ದುಡ್ಡನ್ನು ಹೆಂಗೆ ಉಳಿಸಬೇಕು ಅಂತ ಹೇಳೋ ಇಲಾಖೆ. ಇದರ ಅಧ್ಯಕ್ಷ USAID is a criminal organisation, time for it to die ಅಂತ ಹೇಳಿದ್ದಾರೆ. ಮಸ್ಕ್ ಬಾಯಲ್ಲಿ ಈ ಮಾತು ಬಂದಿದೆ. ಅಂದರೆ ಅದೊಂದು ಅಪರಾಧಿ ಸಂಘಟನೆ, ಇದನ್ನು ಬಂದ್ ಮಾಡಬೇಕು ಅಂತ ಮಸ್ಕ್ ಹೇಳಿದ್ದಾರೆ. ಇಲ್ಲಿ ಮಸ್ಕ್ರ ಈ ಪೋಸ್ಟ್ ಯಾಕೆ ಮಹತ್ವ ಪಡ್ಕೋತಾ ಇದೆ ಅನ್ನೋದು ಅರ್ಥ ಆಗಬೇಕು ಅಂದರೆ ಈ USAID ಇಷ್ಟು ದಿನ ಏನು ಮಾಡ್ತಾ ಇತ್ತು ಅನ್ನೋದನ್ನು ನಿಮಗೆ ಹೇಳಬೇಕು. ನೀವು ಅಮೆರಿಕದ ಡೀಪ್ ಸ್ಟೇಟ್ ಅನ್ನೋ ಪದವನ್ನು ಕೇಳಿರ್ಬೋದು. ಜಗತ್ತಿನಾದ್ಯಂತ ಅಮೆರಿಕದ ಪ್ರಭಾವ ಹರಡೋಕೆ ಗುಪ್ತವಾಗಿ ಕೆಲಸ ಮಾಡೋ ಒಂದು ಸಂಸ್ಥೆ.
ಅದಕ್ಕೆ ಬೆನ್ನೆಲುಬಾಗಿದ್ದಿದ್ದು ಇದೇ USAID. 1961ರಲ್ಲಿ, ಅಂದರೆ ಅವತ್ತಿನ ಅಧ್ಯಕ್ಷ ಜಾನ್ ಎಫ್ ಕೆನಡಿ ಇದನ್ನು ಸ್ಥಾಪನೆ ಮಾಡಿದ್ರು. ಹೇಳಿ ಕೇಳಿಯಾಗ ಶೀತಲ ಸಮರದ ಕಾಲ, ಪ್ರಜಾಪ್ರಭುತ್ವ ಮತ್ತು ಕಮ್ಯುನಿಸಂ ಅಂತ ಜಾಗತಿಕವಾಗಿ ಎರಡು ಗುಂಪುಗಳ ನಡುವೆ, ಸೈದ್ಧಾಂತಿಕ ಗುಂಪುಗಳ ನಡುವೆ ಗಲಾಟೆ ನಡೀತಾ ಇತ್ತು. ಪ್ರಭಾವ ವಿಸ್ತರಣೆಗೆ ಫೈಟ್ ನಡೀತಾ ಇತ್ತು. ಸೋವಿಯತ್ ಕಮ್ಯುನಿಸಂ ಹಿಡಿದ್ರೆ America ಜಗತ್ತಿನಾದ್ಯಂತ ಡೆಮೋಕ್ರಸಿಯನ್ನು ಹರಡ್ತೀವಿ ಅಂತ ಹೊರಟು. ಕ್ಯೂಬಾ ಅನ್ನೋ ಅಮೆರಿಕದ ಬಾಗಿಲ ಒಡೆದವರೆಗೂ ಕಮ್ಯುನಿಸಮನ್ನು ಹರಡಿಸಿತ್ತು USSR. ಅದು ಲ್ಯಾಟಿನ್ ಅಮೆರಿಕದ ಇತರ ದೇಶಗಳಿಗೂ ಹಬ್ಬೋ ಭೀತಿ ಇತ್ತು. ಹೀಗಾಗಿ ಇದಕ್ಕೆ ಏನಾದರೂ ಕೂಡ ಮಾಡಲೇಬೇಕು ಅಂತ America ಈ ಘಟಕವನ್ನು ಹುಟ್ಟಾಕ್ತು. ಇದರ ಅಡಿಯಲ್ಲಿ America ಜಗತ್ತಿನಾದ್ಯಂತ ದುಡ್ಡು ಚೆಲ್ತಾ ಬಂತು. America ನಡೆಸ್ತಿರೋ ಸಂಸ್ಥೆಗಳಿಗೆ, NGOಗಳಿಗೆ, ಸಿವಿಲ್ ಸೊಸೈಟಿಗಳಿಗೆ, ಆಸ್ಪತ್ರೆ, ಮೀಡಿಯಾ, ಒಟ್ಟಾರೆ ಅಮೆರಿಕದ ಪ್ರಭಾವ ಹರಡೋ ಎಲ್ಲದಕ್ಕೂ ಪೇಮೆಂಟ್ ಆಗ್ತಾ ಇತ್ತು. ಭಾರತದ ವಿರುದ್ಧ Pakistan ದ ಉಗ್ರ ಸಂಘಟನೆಗಳಿಗೂ ದುಡ್ಡು ಹೋಗ್ತಾ ಇತ್ತು. ಅದನ್ನು ಆಮೇಲೆ ಹೇಳ್ತೀವಿ. ಏನಾದರೂ ಅಮೆರಿಕದ ಹಿತಾಸಕ್ತಿಗೆ ಧಕ್ಕೆ ಬರ್ತಾ ಇದೆ ಅಂತ ಗಮನಿಸಿದ್ರೆ ಈ ವಿಂಗ್ ತಟ್ಟಂತ ಆಕ್ಟಿವೇಟ್ ಆಗ್ತಾ ಇತ್ತು. America ವಿರೋಧಿ ಸರ್ಕಾರಗಳನ್ನು ಉರುಳಿಸೋಕೆ, ತಮ್ಮ ಪರ ಇದ್ದ ಸರ್ಕಾರ ಹಾಗೆ ಇರಬೇಕು ಅನ್ನೋಕೆ ಏನೇನು ಮಾಡಬೇಕು ಎಲ್ಲ ಮಾಡ್ತಾ ಇದ್ರು. ಅಗತ್ಯ ಇದ್ರೆ ಪ್ರತಿಭಟನೆ ಮಾಡಿಸ್ತಾ ಇದ್ರು. ಇನ್ನು ಕೆಲ ಸಂದರ್ಭಗಳಲ್ಲಿ ಪ್ರತಿಭಟನೆಯಿಂದ ತಮಗೆ ಬೇಕಾಗಿರೋ ಪ್ರೆಸಿಡೆಂಟ್ಗೋ ಪ್ರೈಮ್ ಮಿನಿಸ್ಟರ್ಗೋ ಏನೋ ಡ್ಯಾಮೇಜ್ ಆಗ್ತಾ ಇದೆ ಅಂದರೆ ಪ್ರತಿಭಟನೆ ತಡೆಯೋಕೆ ದುಡ್ಡು ಕೊಡ್ತಾ ಇದ್ರು. America ಯಾರ ಜೊತೆಗೆ ಸಂಬಂಧ ಚೆನ್ನಾಗಿ ಇಟ್ಕೋಬೇಕು, ಯಾರಿಗೆ ಹಣ ಕೊಟ್ಟರೆ ಯಾರು ನಮ್ಮ ಪರವಾಗಿರ್ತಾರೆ ಎಲ್ಲವನ್ನ ನೋಡ್ಕೊಳ್ತಾ ಇದ್ರು. ಅಫ್ಕೋರ್ಸ್ ಇದಕ್ಕೆ CIA ಹಾಗೂ ಇನ್ನಿತರ ಅಮೆರಿಕನ್ ಸಂಸ್ಥೆಗಳಿವೆ. ಆದರೆ ಫಂಡಿಂಗ್ ವಿಚಾರದಲ್ಲಿ ಆಟ ಆಡ್ತಿದ್ದಿದ್ದು ಇದೇ ಅಮೆರಿಕದ ಖಜಾನೆ USAID. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ at present America super power ಆಗಿದೆ ಅಂದರೆ, ಸೋವಿಯತ್ ಕೆಡವಿ ಏಕಮೇವ ಶಕ್ತಿಯಾಗಿ ನಿಂತಿದೆ ಅಂದರೆ ಅದರ ಹಿಂದೆ USAIDನ ಪಾತ್ರ ತುಂಬ ದೊಡ್ಡದು. ಸದ್ಯ ಇದರಲ್ಲಿ ಜಗತ್ತಿನಾದ್ಯಂತ 10,000 ಜನ ಕೆಲಸ ಮಾಡ್ತಿದ್ದಾರೆ. 10,000 ಜನ, 130 ದೇಶಗಳಿಗೆ ದುಡ್ಡು ಹೋಗ್ತಾ ಇದೆ, ಭಾರತ ಸೇರಿ. ಪ್ರಜಾಪ್ರಭುತ್ವ ಉಳಿಸೋಕೆ, ವಾಕ್ ಸ್ವಾತಂತ್ರ್ಯದ ಪರವಾಗಿ, ದುರ್ಬಲರಿಗೆ, ಆರೋಗ್ಯ ಸೇವೆ, ಆಹಾರ ಇಲ್ಲದವರಿಗೆ ಅಂತ America ಇದನ್ನು ಮಾಡ್ತಾ ಇದ್ದೀವಿ ಅಂತ ಹೇಳಿದೆ. ನಿಜ, ಆ ಉದ್ದೇಶಕ್ಕೂ ಹೋಗ್ತಾ ಇದೆ, ಆ ಕೆಲಸಗಳು ಆಗ್ತಾ ಇದೆ. ಸ್ವಾಮಿ ಕಾರ್ಯ ಸ್ವಕಾರ್ಯ ಅನ್ನೋ ರೀತಿಯಲ್ಲಿ ಆ ಕೆಲಸಗಳನ್ನೂ ಮಾಡ್ತಾ, ಒಳ್ಳೆ ಕೆಲಸಗಳನ್ನು ಮಾಡ್ತಾ, ಜೊತೆಗೆ ತನ್ನ ಸ್ವಾರ್ಥ ಸಾಧನೆಯನ್ನೂ ಮಾಡೋಕೆ ಸೈಡ್ನಲ್ಲಿ ಜಾಗ ಮಾಡಿಕೊಂಡು ಅಮೆರಿಕದನ್ನು ಬಳಸ್ತಾ ಇದೆ. ಈಗ ಅದನ್ನು ಮುಚ್ಚೋಕೆ ಟ್ರಂಪ್ ಆಡಳಿತ ಮುಂದಾಗಿದೆ. ಈಗ ಆಲ್ರೆಡಿ ಹೊಸ ನೋಟಿಫಿಕೇಶನ್ ಹೊರಡಿಸಿದ್ದು, ಇದರ ಎಂಪ್ಲಾಯಿಗಳಿಗೆ ಅನಿರ್ದಿಷ್ಟ ಅವಧಿಗೆ ರಜೆ ಕೂಡ ಕೊಡಲಾಗಿದೆ. ಮಸ್ಕ್ರ ಟ್ವೀಟ್ ನೋಡಿದ್ರೆ ಈ ರಜೆ ಶಾಶ್ವತವಾಗೋ ಲಕ್ಷಣ ಇದೆ. ಸಂಸ್ಥೆ ಬಾಗಿಲು ಹಾಕೊಳ್ಳೋ ಪರಿಸ್ಥಿತಿ ಕ್ಲಿಯರ್ ಇದೆ. ಕಾರಣ ಏನು? ಮಸ್ಕ್ ಹೇಳೋ ಪ್ರಕಾರ ಇದೊಂದು ಕ್ರಿಮಿನಲ್ ಆರ್ಗನೈಸೇಷನ್, ಲೆಫ್ಟಿಸ್ಟ್ ಐಡಿಯಾಲಜಿಯನ್ನು ಪ್ರಮೋಟ್ ಮಾಡುತ್ತೆ, ಇದೊಂದು ರ್ಯಾಡಿಕಲ್ ವ್ಯವಸ್ಥೆ ಅಂತ ಮಸ್ಕ್ ಹೇಳಿದ್ದಾರೆ. ಅಲ್ಲದೆ ಅಮೆರಿಕಗೆ ಇದು ತುಂಬ ದುಬಾರಿ ಅನ್ನೋದನ್ನು ಅವರು ಹೇಳಿದ್ದಾರೆ. ಕಾರಣ, ಈ USAID ಹೆಸರಲ್ಲಿ ಪ್ರತಿ ವರ್ಷ ಅಮೆರಿಕಾಗೆ $40 ಬಿಲಿಯನ್ ಖರ್ಚಾಗ್ತಿದೆ. $40 billion average.
ಅಂದರೆ ಕರ್ನಾಟಕದಲ್ಲಿ ಕಳೆದ ಸಲ ಸಿದ್ದರಾಮಯ್ಯ ಸರ್ಕಾರ ಮಂಡಿಸಿದ ಬಜೆಟೇ 3,46,000 ಕೋಟಿ ರೂಪಾಯಿ. ಆದರೆ ಇದು ಸರಾಸರಿ 3,44,000 ಕೋಟಿ ರೂಪಾಯಿನೇ ಆಗುತ್ತೆ. ಅಷ್ಟೇ ಅಲ್ಲ, 2012ರಿಂದ 2022ರ ನಡುವೆ America $640 ಬಿಲಿಯನ್ ಹರಿಸಿದೆ. ಅದರ ಲೆಕ್ಕದಲ್ಲಿ ಆ್ಯಾವರೇಜ್ $64 ಬಿಲಿಯನ್. 2023ರಲ್ಲೇ $68 ಬಿಲಿಯನ್ ಆಗಿದೆ. ವರ್ಷದಿಂದ ವರ್ಷಕ್ಕೆ ಇದರ ಬಜೆಟ್ ಏರ್ತಾನೆ ಇದೆ. ಹೀಗಾಗಿ ಇದನ್ನು ಬಂದ್ ಮಾಡಿ ಆ ದುಡ್ಡನ್ನು ಅಮೆರಿಕನ್ಸ್ಗೆ ಯೂಸ್ ಮಾಡಬೇಕು ಅನ್ನೋದು ಮಸ್ಕ್ ಮತ್ತು ಟ್ರಂಪ್ ವಾದ. ಆದರೆ ಜಗತ್ತು, ಅದರಲ್ಲೂ Pakistan ದಂಥ ಉಗ್ರ ಪೋಷಕ ರಾಷ್ಟ್ರಗಳು ಹಾಗೂ ಇನ್ನೊಂದಷ್ಟು ನಿಜವಾದ ಬಡ ರಾಷ್ಟ್ರಗಳು ಈಗ ಬಾಯಿ ಬಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ. Pakistan ಕ್ಕೆ ಪರ್ಮನೆಂಟ್ ಶಾಕ್, ಅಫ್ಘಾನ್ ಯುಕ್ರೇನ್ಗೂ ಭಾರಿ ಹೊಡೆತ. ಸ್ನೇಹಿತರೆ, ಚಾರ್ಟ್ ನೋಡಿ. America ಅತಿ ಹೆಚ್ಚು ಹಣ ಕೊಡ್ತಿರೋ ರಾಷ್ಟ್ರಗಳು USAID ಅಂಡರ್ನಲ್ಲಿ ಹೇಳ್ತಿರೋದು ನಿಮಗೆ. ಬೇರೆದು ಕೊಡ್ತಿದ್ದಾರೆ ಯುಕ್ರೇನ್ಗೆ, ಅದು ಬೇರೆ. USAID ಅಂಡರ್ನಲ್ಲಿ ಯುಕ್ರೇನ್ಗೆ $17.2 ಬಿಲಿಯನ್, ಇಸ್ರೇಲ್ಗೆ $3.3 billion, Jordan $1.7 billion, Egypt $1.5 billion, Ethiopia $1.5 billion, Somalia $1.2 billion, Nigeria $1 billion, Congo 990 million, almost $1 billion ಇದು. ಇಲ್ಲಿ ಯುಕ್ರೇನ್, ಇಸ್ರೇಲ್, ಜೋರ್ಡನ್, ಸೊಮಾಲಿಯಾ ಇವೆಲ್ಲ ಅಮೆರಿಕದ ಮಿತ್ರ ರಾಷ್ಟ್ರಗಳು. ಅಲ್ಲೆಲ್ಲ ಪ್ರಭಾವ ಇಟ್ಕೊಳ್ಳೋಕೆ America ಕೊಡ್ತಾ ಇದೆ. ಈ ಪಟ್ಟಿಯಲ್ಲಿ Pakistan, Afghanistan ಕೂಡ ಇದೆ. Pakistan ಕೂಡ ಅಮೆರಿಕದ ಸ್ಟ್ರಾಟಜಿಕ್ ಪಾರ್ಟ್ನರ್. Afghanistan ದಲ್ಲೂ ಕೂಡ ತುಂಬಾ ಆಟ ಆಡಿ ಬಂದಿದ್ದಾರೆ ಅಮೆರಿಕನ್ಸ್. ತಾಲಿಬಾನ್ಗೆ Afghanistan ವನ್ನು ಕೊಟ್ಟು ಬಂದ ಮೇಲೂ ಕೂಡ ಜನರಿಗೆ ಸಹಾಯ ಮಾಡ್ತೀವಿ ಅಂತ ಕಳೆದ ಸಲವೇ $886 ಮಿಲಿಯನ್, ಆಲ್ಮೋಸ್ಟ್ ಹತ್ತತ್ರ $1 ಬಿಲಿಯನ್, ರುಪಿ ಲೆಕ್ಕದಲ್ಲಿ 7,500 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ. Pakistan ದ ಲೆಕ್ಕ ಕೇಳಿಬಿಟ್ರೆ ನಿಮಗೆ ಶಾಕ್ ಆಗುತ್ತೆ. ಪಾಕ್ ಹುಟ್ಟಿದಾಗಿನಿಂದ 2016ರ ತನಕ, ಅಂದರೆ ಟ್ರಂಪ್ ಬರೋ ತನಕ ಕೇಳಿಸ್ಕೊಳ್ಳಿ, ಬರೀ Pakistan ಒಂದಕ್ಕೆ $78 ಬಿಲಿಯನ್ ದುಡ್ಡನ್ನು America ಸುರಿಸಿದೆ. ಹೆಚ್ಚು ಕಮ್ಮಿ 7 ಲಕ್ಷ ಕೋಟಿ ರೂಪಾಯಿ ಫ್ರೀ, ಖರ್ಚು ಮಾಡ್ಕೊಳ್ಳಿ, ದೇಶ ಉದ್ಧಾರ ಮಾಡಿ ಅಂತ. ಇದು USAID ಹೇಳ್ತಿರೋದು, ಬೇರೆ ಮಿಲಿಟರಿ ನೆರವು ಅದೆಲ್ಲ ಬಿಟ್ಟು USAID ಹೇಳ್ತಿರೋದು. 2010ರಲ್ಲೇ, ಅಂದರೆ ಒಬಾಮಾ ಇದ್ದಾಗ, ಪಾಕ್ನ ಆರ್ಥಿಕ ಪ್ರಗತಿಗಾಗಿ 15,521 ಕೋಟಿ ರೂಪಾಯಿ, ಮಿಲಿಟರಿ ನೆರವಿಗಾಗಿ 20,916 ಕೋಟಿ ರೂಪಾಯಿ ಕೊಟ್ಟಿದ್ರು. ಕಳೆದ 2023ರಲ್ಲಿ ಸುಮಾರು $231 ಮಿಲಿಯನ್ ಹಣವನ್ನು Pakistan ಕ್ಕೆ America ಕೊಟ್ಟಿತ್ತು, ಅಂದರೆ 2,000 ಕೋಟಿ ರೂಪಾಯಿ. ಸೊ ಇಲ್ಲಿ ಮಿಲಿಟರಿ ನೆರವು, USAIDನ ನೆರವು ಎಲ್ಲ ಥರದಲ್ಲೂ ದುಡ್ಡು ಸುರಿತಾ ಇತ್ತು America. ಬೈಡೆನ್ ಸರ್ಕಾರ ಅಯ್ಯೋ ಇದು ಪಾಕ್ನ ಬಡ ಜನರಿಗೆ ಮಾಡೋ ಸಹಾಯ ಅಂತಿತ್ತು. ಆದರೆ ವಿಚಾರ ಏನು ಅಂದರೆ, ಈ USAID ಮೂಲಕ ಕೊಡ್ತಾ ಇದ್ದ ದುಡ್ಡಿದೆಯಲ್ಲ ಇದರಲ್ಲಿ, ಅದು ಉಗ್ರ ಸಂಘಟನೆಗಳಿಗೂ ಸೇರ್ತಾ ಇತ್ತು. Pakistan ದಲ್ಲಿ ಫಲಾ ಎ ಇನ್ಸಾನಿಯತ್ ಫೌಂಡೇಶನ್ ಅಂತಿದೆ. ಇದು ಲಷ್ಕರ್ ಉಗ್ರ ಸಂಘಟನೆಯೊಂದಿಗೆ ನೇರ ಲಿಂಕ್ ಹೊಂದಿರೋ ಚಾರಿಟಿ ಗ್ರೂಪ್. ಖುದ್ದು ಅಮೆರಿಕನೇ ಈ ಲಷ್ಕರ್ ಸಂಘಟನೆಯನ್ನು ಉಗ್ರ ಸಂಘಟನೆ ಅಂತ ಲೇಬಲ್ ಮಾಡಿದ್ರು, ಗುಟ್ಟಾಗಿ ದುಡ್ಡು ಕೊಡ್ತಾ ಇದ್ರು. ಇದರ ಉದ್ದೇಶ Pakistan ದಲ್ಲಿ ಪ್ರಭಾವ ಸಾಧಿಸೋದು. ಈ ಚಾರಿಟಿಗೆ 2021ರ ಅಕ್ಟೋಬರ್ನಲ್ಲಿ America 10 ಕೋಟಿ ರೂಪಾಯಿ ಕೊಟ್ಟಿದೆ ಅನ್ನೋದು ಗೊತ್ತಾಗಿದೆ. ಸೊ ಉಗ್ರ ಸಂಘಟನೆಗಳಿಂದ Pakistan ದ ಮಿಲಿಟರಿ ಅಧಿಕಾರಿಗಳ ಜೇಬಿನ ತನಕ America ದುಡ್ಡನ್ನು ಪಂಪ್ ಮಾಡ್ತಾನೆ ಬಂದಿದೆ. ಆದರೆ ಟ್ರಂಪ್ರ ಈ ಹೆಜ್ಜೆಯಿಂದ ಎಲ್ಲ ಬಂದಾಗ್ತಾ ಇದೆ. ಆಲ್ರೆಡಿ Pakistan ಕ್ಕೆ ಹೋಗೋ ದುಡ್ಡನ್ನು ನಿಲ್ಲಿಸಿ ಅಂತ ಹೇಳಿದರು. ಈಗ ಕಂಪ್ಲೀಟ್ ಮುಚ್ಚಿದ್ರೆ Pakistan ಕ್ಕೆ ಪರ್ಮನೆಂಟ್ ಆಘಾತ. ವಿದೇಶಿ ನೆರವಿನಿಂದಲೇ ಬದುಕ್ತಾ ಇರೋ ಅತ್ಯಂತ ದಟ್ಟ ದಾರಿದ್ರ್ಯವನ್ನು ಹೊಂದಿರುವಂಥ ಒಂದು ರಾಷ್ಟ್ರ ಇದು.
ಈಗ ಅಮೆರಿಕದ ದುಡ್ಡಿನ ಆಸೆಯನ್ನು ಬಿಡಬೇಕಾಗತ್ತೆ. ವಿಶ್ವಸಂಸ್ಥೆಯ ಪ್ರೋಗ್ರಾಮ್ಗಳಿಗೆ, America Pakistan ದಲ್ಲಿ ನಡೆಸ್ತಾ ಇರೋ ಆಸ್ಪತ್ರೆ, ಚಾರಿಟಿಗಳಿಗೆ ಇದರಿಂದ ಬಹಳ ಕೊಕ್ಕೆ ಬೀಳುತ್ತೆ. ಭಾರತಕ್ಕೂ ಪೆಟ್ಟು ಬೀಳುತ್ತಾ? ಇಲ್ಲಿ USAID ಹೆಸರಲ್ಲಿ ಭಾರತಕ್ಕೊಂದಷ್ಟು ದುಡ್ಡು ಬರ್ತಾ ಇತ್ತು. 2001ರಿಂದ 2025ರ ಆರಂಭದ ತನಕ America ಭಾರತಕ್ಕೆ ಸುಮಾರು $2.86 ಬಿಲಿಯನ್ ಕೊಟ್ಟಿದೆ, ಸುಮಾರು 25,000 ಕೋಟಿ ರೂಪಾಯಿ. 2023ರಲ್ಲಿ 1,500 ಕೋಟಿ ರೂಪಾಯಿಯನ್ನ America ಭಾರತಕ್ಕೆ ಈ ಸಹಾಯದ ರೂಪದಲ್ಲಿ ಕೊಟ್ಟಿತ್ತು. ಇದರಲ್ಲಿ ಹೆಲ್ತ್ ಸೆಕ್ಟರ್ಗೆ 1,000 ಕೋಟಿ ರೂಪಾಯಿ ಬಳಕೆ ಆಗ್ತಿತ್ತು ಅನ್ನೋ ಮಾಹಿತಿ ಇದೆ. HIV, TB ಮಕ್ಕಳ ಪೋಷಣೆ ಇನ್ನಿತರ ಆರೋಗ್ಯ ಸೇವೆಗಳಿಗೆ ಫಂಡಿಂಗ್ ಕೊಡಲಾಗ್ತಿತ್ತು. ಜೊತೆಗೆ ಸಾಕ್ಷರತೆ ಇಂಪ್ರೂವ್ ಮಾಡೋಕೆ ರೀಡ್ India ಪ್ರೋಗ್ರೆಸ್ India ಅನ್ನೋ ಕ್ಯಾಂಪೇನ್ಗೆ America ದುಡ್ಡು ಕೊಡ್ತಾ ಇತ್ತು. ಇದರಿಂದ 20 ಲಕ್ಷ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಿದೆ ಅಂತ ಡೇಟಾನೇ ಹೇಳುತ್ತೆ. ಸ್ವಚ್ಛತಾ ಮಿಷನ್, ಫುಡ್ ಸೆಕ್ಯೂರಿಟಿಗೂ America ಒಂದಷ್ಟು ಹಣ ಕೊಡ್ತಾ ಇತ್ತು. ಹೀಗಾಗಿ ಅಮೆರಿಕದ ಈ ನಿರ್ಧಾರದಿಂದ ಒಂದಷ್ಟು ಕ್ಷೇತ್ರಗಳಿಗೆ ಪೆಟ್ಟು ಬೀಳ್ಬೋದು. ಆದರೆ ಇಲ್ಲಿ Pakistan ಥರ ಭಾರತ ಅಣ್ಣ ದುಡ್ಡು ಕೊಡಿ ದುಡ್ಡು ಕೊಡಿ ಅಂತ ಜಗತ್ತಿನಾದ್ಯಂತ ಭಿಕ್ಷೆ ಬೇಡ್ತಾ ಹೋಗ್ತಿಲ್ಲ. ಇಲ್ಲಿನ ಸಂಸ್ಥೆಗಳು ಅಪ್ಲೈ ಮಾಡ್ಕೊಂಡು ತಗೊಳ್ತಿದ್ದಾರೆ. ಸರ್ಕಾರದ ಕೈಗೂ ಏನು USAID ಕೊಡೋದಿಲ್ಲ ಅವರು. ಹೇಳಿದ ಹಾಗೆ ಬೆಂಗಳೂರಿನಲ್ಲಿ ಅದೊಂದು ಮಿಷನರಿ ಹಾಸ್ಪಿಟಲ್ಲು, ಚಾರಿಟಿ ಹಾಸ್ಪಿಟ್ಲು, ಅಲ್ಲೂ ಕೂಡ ದೊಡ್ಡದೊಂದು ಬೋರ್ಡ್ ಇದೆ, USAID funding ಇದೆ ಈ ಹಾಸ್ಪಿಟ್ಲಿಗೆ ಅಂತ. ಆ ರೀತಿ ನೂರಾರು ಸಂಸ್ಥೆಗಳು ಭಾರತದವು ಅಪ್ಲೈ ಮಾಡಿ ಅವರು ತಗೊಳ್ತಿದ್ದಾರೆ ಸಹಾಯ. ಈಗ ಅದು ನಿಂತರೆ ಈ ಸಂಸ್ಥೆಗಳಿಗೆ ಒಂದಷ್ಟು ಪ್ರಾಬ್ಲಮ್ ಆಗ್ಬೋದು. ಆದರೆ ಭಾರತದಂಥ ರಾಷ್ಟ್ರಕ್ಕೆ ವರ್ಷಕ್ಕೆ 1,500 ಕೋಟಿ ರೂಪಾಯಿ ಅಮೆರಿಕನ್ ನೆರವು ಬಹಳ ದೊಡ್ಡ ಪ್ರಾಬ್ಲಮ್ ಆಗ್ಲಿಕ್ಕಿಲ್ಲ ಆಸ್ ಎ ನೇಷನ್. ಅಷ್ಟು ತಾಕತ್ತು ಭಾರತಕ್ಕಿದೆ. ಇದರ ಗ್ಲೋಬಲ್ ಪರಿಣಾಮ ಏನು? ಒಂದು, ಅಮೆರಿಕಗೆ ದುಡ್ಡು ಉಳಿಯುತ್ತೆ ಡೊಮೆಸ್ಟಿಕಲಿ. ಜಾಗತಿಕವಾಗಿ ಕೆಲವೊಂದು ರಾಷ್ಟ್ರಗಳು ದುಡ್ಡು ಕೊಡ್ತಿದ್ದಾಗ ನೀವು ಹೇಳ್ದಂಗೆ ಕೇಳ್ತಾ ಇದ್ವಿ, ಈಗ ನಿಮ್ಮ ಅದು ಯಾಕೆ ಕೇಳಬೇಕು ಅಂತ ಕೇಳ್ಬೋದು. ಈ ಅಪಾರ್ಚುನಿಟಿಯನ್ನು ಚೈನಾ ಬಳಸ್ಕೊಳ್ಬೋದು. ಜಾಗತಿಕವಾಗಿ ತಾನು ಇನ್ಫ್ಲೂಯೆನ್ಸ್ ಸಾಧಿಸಬೇಕು ಅಂತ ಪ್ರಯತ್ನ ಪಡ್ತಿರೋ ಚೈನಾ ಆಲ್ರೆಡಿ ಸಿಕ್ಕಾಪಟ್ಟೆ ಎಕ್ಸ್ಪೋರ್ಟ್ ಮಾಡಿ ಮಾಡಿ ದುಡ್ಡು ರಾಶಿ ಹಾಕೊಂಡು ಕೂತಿದ್ದಾರೆ ಡಾಲರ್ಸನ್ನು. ಅವರು ಈ ಸಣ್ಣ ಪುಟ್ಟ ಸಹಾಯಗಳನ್ನು ಈ ರಾಷ್ಟ್ರಗಳಿಗೆ, ಸಂಘ ಸಂಸ್ಥೆಗಳಿಗೆ ಮಾಡೋ ಮೂಲಕ ಅವರ ಇನ್ಫ್ಲೂಯೆನ್ಸ್ ಜಾಸ್ತಿ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರು ಪಡಬಹುದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.